ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಯೂಟ್ಯೂಬ್ ಚಾನಲ್, ಹಾಗೆಯೇ ಫೇಸ್ಬುಕ್ನಲ್ಲಿ ಕೂಡ ಅದನ್ನ ನಾನು ಪ್ರಸಾರ ಮಾಡ್ತಾಯಿದ್ದೀನಿ. ತಾವಿದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಆಶೀರ್ವಾದ ಸದಾ ಇರಲಿ. ಸೊ ಎರಡು ಹೆಸರುಗಳು, ಉರಿಗೌಡ ಮತ್ತು ನಂಜೇಗೌಡ. ಪ್ರಾಯಶಃ ಇತ್ತೀಚಿನ ವರ್ಷಗಳಲ್ಲಿ ಅತಿ ಹೆಚ್ಚು ಪ್ರಚಾರ ಪಡೆದ ಹೆಸರುಗಳು ಇವು. ಈ ಇಬ್ಬರು ವ್ಯಕ್ತಿಗಳು ಕಾಲ್ಪನಿಕ ವ್ಯಕ್ತಿಗಳು ಅನ್ನುವುದರಲ್ಲಿ ನಮ್ಗೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಆದರೆ ಅದು ಪಡೆದುಕೊಳ್ಳುತ್ತಿರುವ ಪ್ರಚಾರದ ಹಿಂದೆ ಒಂದು ಬಹುದೊಡ್ಡ ಷಡ್ಯಂತ್ರ ಇದೆ ಅಂತ. ಅದು ರಾಜಕೀಯ ಷಡ್ಯಂತ್ರ, ಅದು ಸಾಮಾಜಿಕ ಷಡ್ಯಂತ್ರ, ಒಂದಕ್ಕೊಂದು ಇಂಟರ್ ರಿಲೇಟೆಡ್ ಆದದ್ದು. ರಾಜಕೀಯ ಲಾಭಕ್ಕಾಗಿ ರಾಜಕೀಯ ಪಕ್ಷಗಳು ಎಂಥ ಹೀನ ಕೆಲಸಕ್ಕೆ ಬೇಕಾದರೂ ಇಳಿತವೆ ಅನ್ನೋದು ಇದು ತೋರಿಸಿಕೊಡುತ್ತೆ. ಇತಿಹಾಸವನ್ನು ತಿರುಚುವಂತಹದ್ದು, ತಿರುಚಿ ರಾಜಕೀಯ ಲಾಭವನ್ನು ಪಡೆಯುವಂತಹದ್ದು. ಈ ವಿಚಾರದಲ್ಲಿ ಕನಿಷ್ಠ ಮಾನ, ಮರ್ಯಾದೆ, ಲಜ್ಜೆ ಯಾವುದೂ ಇಲ್ಲದಂತಹ ಸ್ಥಿತಿ. ಸೊ ಈಗ ಅದು ಯಾವ ಹಂತಕ್ಕೆ ಬಂದಿದೆ ಅಂತಂದರೆ, ಕೇಂದ್ರ ಸಚಿವೆ ಆಗಿರುವ ಕುಮಾರಿನೋ ಶ್ರೀಮತಿನೋ ಗೊತ್ತಿಲ್ಲ, ಸಾರಿ ಕಣ್ರಿ, ಏನೋ ಒಂದು ಸುಮ್ಮನೆ ಅದಕ್ಕೆ ಶೋಭಾ ಕರಂದ್ಲಾಜೆ ಅಂತ ಹೇಳ್ಬಿಡ್ತೀನಿ. ಕುಮಾರಿ ಅಂದರೂ ತಪ್ಪಾಗತ್ತೆ, ಶ್ರೀಮತಿ ಅಂದರೂ ತಪ್ಪಾಗತ್ತೆ ಅಲ್ವಾ, ತಪ್ಪು ಮಾತಾಡಬಾರ್ದು. ಶೋಭಾ ಕರಂದ್ಲಾಜೆಯವರು ಈಗ ಎಲ್ಲಿವರೆಗೆ ಹೋಗಿದ್ದಾರೆ ಅಂತಂದರೆ, BJP ಅಧಿಕಾರಕ್ಕೆ ಬಂದರೆ ಅವರು ಈ ನಂಜೇಗೌಡ ಮತ್ತು ಯಾರು ಉರಿಗೌಡ ಏನಿದ್ದಾರೆ ಅವರ ದೇವಸ್ಥಾನ ಕಟ್ತೀನಿ ಅನ್ನುವ ಮಾತನ್ನು ಹೇಳಿದ್ದಾರೆ. ಅದರಂತೆಯೇ ಸುವರ್ಣ ಸಂಭ್ರಮ ಏನು, ಸುವರ್ಣ ಮಂಡ್ಯ ಅನ್ನುವ ಒಂದು ಪುಸ್ತಕ ಏನು ಬಂತು, ಆ ಪುಸ್ತಕವನ್ನು BJPಯೇ ಅದನ್ನು ಪ್ರಕಟ ಮಾಡಿ ನಾಡಿನಾದ್ಯಂತ ಹಂಚುತ್ತೆ ಅಂತ ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ಅದರಂತೆ ಇನ್ನೊಬ್ಬ ಸಚಿವ ಮುನಿರತ್ನ ಅವರು ಮೂಲಭೂತವಾಗಿ ಚಿತ್ರರಂಗಕ್ಕೆ ಸಂಬಂಧಪಟ್ಟವರು. ಸೊ ಅವರು ಕೂಡ ಈಗ ಉರಿಗೌಡ ನಂಜೇಗೌಡ ಅನ್ನುವ ಸಿನಿಮಾವನ್ನು ಮಾಡುವುದಕ್ಕೆ ಹೊರಟಿದ್ದಾರೆ. ಪ್ರಾಯಶಃ ಇವತ್ತು ಗೊತ್ತಾಗುತ್ತೆ. ಇವತ್ತು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಶಿಷ್ಯ ನಿರ್ಮಲಾನಂದ ಸ್ವಾಮೀಜಿಯವರೇನಿದ್ದಾರೆ ಅವರು ಮುನಿರತ್ನ ಅವ್ರನ್ನ ಮಾತುಕತೆಗೆ ಕರೆದಿದ್ದಾರೆ. ಇವರು ಮಾತನಾಡ್ತಾರೆ, ಅವರು ಏನು ಹೇಳ್ತಾರೋ ಗೊತ್ತಿಲ್ಲ, ಅದ್ರ ಮೇಲೆ ಸಿನಿಮಾ ಆಗುತ್ತೋ ಇಲ್ಲೋ ಅನ್ನೋದು ಗೊತ್ತಾಗುತ್ತೆ. ಅದರಂತೆ ಇಬ್ಬರು ಸಚಿವರುಗಳು ಇದು ಚಿತ್ರಕಥೆ ಬರೀತಾರೆ ಅಂತ ಮುನಿರತ್ನ ಅನೌನ್ಸ್ ಮಾಡಿದ್ದಾರೆ. ಒಬ್ಬರು ಅಶ್ವತ್ಥನಾರಾಯಣ ಅವರು. ಆದರೆ ಅಶ್ವತ್ಥನಾರಾಯಣ ನಿನ್ನೆ ಸಂಜೆ ಅದನ್ನು ಕ್ಲಾರಿಫೈ ಮಾಡಿದ್ರು, ಇಲ್ಲಪ್ಪ ನಾನು ಚಿತ್ರಕಥೆ ಬರಿತಾ ಇಲ್ಲ ಅಂತ. ಭಾಳ ಒಳ್ಳೆಯ ಕೆಲಸ ಕಣ್ರಿ, ಮಂತ್ರಿಗಳೆಲ್ಲ ಚಿತ್ರಕಥೆ ಬರೆಯೋದು, ನಟನೆ ಮಾಡೋದು. ನಟನೆ ಯೂಸ್ವಲಿ ಅವ್ರಿಗೇನು ಹೊಸ್ತಲ್ಲ, ನಟನೆ ಮಾಡ್ತಾನೆ ಇರ್ತಾರೆ. ಸೊ ನಟನೆ ಮಾಡೋದು. ಸೊ ಅದಕ್ಕೆ ನನಗನ್ಸುವಾಗ ನಾನು ಮುನಿರತ್ನ ಅವರಿಗೆ ಒಂದು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಮುನಿರತ್ನ ನನ್ನ ಹಳೇ ಸ್ನೇಹಿತರು, ಭಾಳ ಕಾಲದಿಂದ. ನಾನು ಅವರಿಗೊಂದು ಸಲಹೆ ಕೊಡ್ತೀನಿ. ಈ ಒಂದು ಎರಡು ಪಾತ್ರಗಳೇನಿವೆ, ಉರಿಗೌಡ ಮತ್ತು ದೊಡ್ಡ ನಂಜೇಗೌಡ ಪಾತ್ರಕ್ಕೆ ಸೊ ಅಶ್ವತ್ಥನಾರಾಯಣ ಮತ್ತು ಸಿ ಟಿ ರವಿ ಅವರನ್ನು ಅವರು ಆಯ್ಕೆ ಮಾಡೋದು ಒಳ್ಳೆಯದು. ಸಿ ಟಿ ರವಿ ಅವರು ಉರಿಗೌಡರ ಪಾತ್ರ ಮಾಡಲಿ, ಉರಿ ಜಾಸ್ತಿ ಅವರಿಗೆ. ಅಸ್ವಸ್ಥ ನಾರಾಯಣ ಅಂತ ಅವ್ರಿಗೇನೋ ಒಂದು ಹೊಸ ಹೆಸರಿಟ್ಟಿದ್ದಾರೆ ಸನ್ಮಾನ್ಯ ಕೇಂದ್ರ ಗೃಹ ಸಚಿವರು. ಆ ಅಸ್ವಸ್ಥ ನಾರಾಯಣ ಅವರು ದೊಡ್ಡ ನಂಜೇಗೌಡರ ಪಾತ್ರ, ಅವರಿಬ್ಬರಿಗೆ ಪಾತ್ರ ಕೊಡ್ಬೋದು. ಇನ್ನೊಂದು BJPಯ ಯಾವ್ಯಾವ ಸಚಿವರಿಗೆ ಯಾವ ಪಾತ್ರ ಕೊಡಬೇಕು ಅನ್ನೋದನ್ನು ಕೂಡ ಅವ್ರು ನಿರ್ಧಾರ ಮಾಡಲಿ. ಸೊ ಒಬ್ಬ ಟಿಪ್ಪು ಸುಲ್ತಾನನ್ನ ಯಾರ ಕೈಲಿ ಮಾಡಿಸ್ತಾರೋ ಗೊತ್ತಿಲ್ಲ, ಬೇರೆ ಪಾರ್ಟಿಯವ್ರನ್ನ ಕರಿಬೋದು ಅನ್ಸುತ್ತೆ. ಅದಕ್ಕೇನಾದ್ರು ಅವಕಾಶ ಕೊಟ್ಟರೆ BJPಯವರು ಸಿದ್ದರಾಮಯ್ಯನವ್ರಿಗೆ ಟಿಪ್ಪು ಪಾತ್ರ ಕೊಡೋದಕ್ಕೆ ರೆಡಿ ಇದ್ದಾರೆ ಅಲ್ವಾ, ಅದನ್ನು ಅವ್ರಿಗೆ ಕೊಡ್ಬೋದು. ಇನ್ನು Bommai ಅವ್ರಿಗೆ ಒಂದು ಪಾತ್ರ ಕೊಡಬೇಕು, ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಯಾವ ಪಾತ್ರ ಕೊಡ್ತಾರೆ ಅಂತ. ಏನು ಅಯೋಗ್ಯ ನಾಚಿಕೆಗಟ್ಟ ಜನ ಸ್ವಾಮಿ ಇವರೆಲ್ಲ, ಮಾನ ಮರ್ಯಾದೆ ಇಲ್ಲದಿರುವ ಜನ. ಈ ಇತಿಹಾಸವನ್ನು ತಿರುಚುವುದು ಏನಿದೆ ಅದು ಯಾವ ಹಂತದಲ್ಲಿ ನೋಡಿ. ಈಗ ಜವರೇಗೌಡರು ಏನೋ ಒಂದು ಪುಸ್ತಕವನ್ನು ಸಂಪಾದಿಸಿದ್ರು, ಅದರಲ್ಲಿ ಬಂತು, ಅದನ್ನು ಸಾಕ್ಷಿಯಾಗಿ ತೋರಿಸ್ತಾ ಇದ್ದಾರೆ. ಏನಿದೆ ಅದರಲ್ಲಿ? ಬಹಳ ಸ್ಪಷ್ಟವಾಗಿ ಒಂದು ಪ್ಯಾರ ಇದೆ, ಆ ಹೆಸರು ಬರುತ್ತೆ. ಒಂದು ದೊಡ್ಡ ನಂಜೇಗೌಡ ಮತ್ತು ಉರಿಗೌಡ ಅನ್ನುವರೇನಿದ್ರು ಅವರು ಟಿಪ್ಪುವಿನ ವಿರೋಧಿಯಾಗಿದ್ದರು, ಅವರಿಗೆ ಟಿಪ್ಪು ಮೇಲೆ ಸಿಟ್ಟಿತ್ತು ಅನ್ನುವುದನ್ನು ಬರೀತಾರೆ. ಅದಕ್ಕೆ ಆಧಾರ ಏನಿದೆ? ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಇಲ್ಲ. Okay, fine, for the sake of discussion we agree, ಆಯ್ತಪ್ಪ, ಅವ್ರಿಗಿಬ್ರು ಸಿಟ್ಟು, ಅವರೇ ಟಿಪ್ಪುವನ್ನು ಕೊಂದರು ಅಂತ ಎಲ್ಲಿದೆ? ಅದಕ್ಕೊಂದು ಸಾಕ್ಷ್ಯ ಬೇಕಲ್ವಾ, ಎಲ್ಲಿದೆ ಅದು? ಈ ಎರಡು ಪಾತ್ರಗಳಿದ್ವು ಅನ್ನೋದನ್ನು ಹೇಳ್ತಾರೆ. ಅದನ್ನೇ ಬಹುದೊಡ್ಡ ಸಾಕ್ಷ್ಯ ಅಂತ ಹೇಳೋದು. ಇನ್ನೊಂದು ಲಾವಣಿ, ಆ ಲಾವಣಿಯನ್ನು ಕೂಡ ತಿರುಚಲಾಗಿದೆ. ಆ ಒಂದು ಲಾವಣಿಯನ್ನು ಮುಂದಿಟ್ಟುಕೊಂಡು ತಮ್ಮ ವಾದವನ್ನು ಸಮರ್ಥಿಸಿಕೊಳ್ಳುವ ಕೆಲಸವನ್ನು ಮಾಡ್ತಾರೆ. ಅದರಂತೆ ಇದು ಬಹುದೊಡ್ಡ ಸಾಕ್ಷ್ಯ. ಆ ಲಾವಣಿ ಮತ್ತು ಸುವರ್ಣ ಮಂಡ್ಯ ಪುಸ್ತಕವೇ ಅತಿ ದೊಡ್ಡ ಸಾಕ್ಷ್ಯ ಅಂತ ಕ್ಲೇಮ್ ಮಾಡ್ತಾರೆ. ಅದನ್ನು ಎಲ್ಲ ಮಾಧ್ಯಮಗಳು ಹೌದು ಅನ್ನೋಂಗೆ ಹಾಕ್ತಾರೆ. ಅದಕ್ಕೆ ಹಾಕುವ ಎರಡು ಫೋಟೋಗಳು, ಅದು ಯಾವುದೋ ತಮಿಳುನಾಡಿನ ಸಹೋದರದ್ದು, ಆ ಫೋಟೋ ಹಾಕ್ತಿದ್ದಾರೆ. ಇತಿಹಾಸವನ್ನು ಇತಿಹಾಸವಾಗಿ ನೋಡಬೇಕು. ಈಗ ಟಿಪ್ಪು 1799ರಲ್ಲಿ ಏನು ಟಿಪ್ಪು ಇದಾಯಿತು, ಮೇ ತಿಂಗಳಿನಲ್ಲಿ ಟಿಪ್ಪು ಹತ್ಯೆ ಆಗುತ್ತೆ. ಅದಾದ 1-2-3 ವರ್ಷದಲ್ಲಿ ಒಂದು ಪುಸ್ತಕ ಬಂದಿದೆ ಹೊರಗಡೆಗೆ. ಅದರ ಜೊತೆಗೆ ಒಬ್ಬ ಕಲಾವಿದ ಪ್ರತ್ಯಕ್ಷದರ್ಶಿಗಳನ್ನು ನೋಡಿ ಒಂದು ಚಿತ್ರವನ್ನು ಬಿಡಿಸಿದ್ದಾನೆ. ಆ ಚಿತ್ರದ ಪ್ರಕಾರ ಇರುವ ದಾಖಲೆಗಳ ಪ್ರಕಾರ ಟಿಪ್ಪು ಸತ್ತಿದ್ದು ಗುಂಡೇಟಿನಿಂದ. ಅವರ ಎಡಭುಜದ ಬಳಿ ಗುಂಡು ಬೀಳುತ್ತೆ ಬ್ರಿಟಿಷರಿಂದ. ಅವರಿಗೆ ಟಿಪ್ಪು ಅಂತಲೂ ಗೊತ್ತಿರಲ್ಲ. ಇದನ್ನು ಬಹುತೇಕ ಇತಿಹಾಸಕಾರರು ಹೇಳ್ತಾರೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಅಂದಿನ ಬ್ರಿಟಿಷ್ ಸರ್ಕಾರ ಟಿಪ್ಪು ಏನಿದ್ದಾರೆ ಅವರ ನಿಧನದ ಕುರಿತು ಒಂದು ವರದಿಯನ್ನು ಇಂಗ್ಲೆಂಡ್ ಪಾರ್ಲಿಮೆಂಟ್ಗೆ ಕಳಿಸುತ್ತೆ. ಅಲ್ಲಿ ಹೇಗೆ ನಡೀತು ಅನ್ನುವುದರ ವಿವರ ಇದೆ. ಯಾಕಂದರೆ ಬ್ರಿಟಿಷರು ಒಂದು ವಿಚಾರದಲ್ಲಿ ಅವರು ಟಿಪ್ಪುವಿಗೆ ಕೊಡಬೇಕಾದ ಗೌರವವನ್ನು ಕೊಟ್ಟು ಅವರ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಇದು ಎಲ್ಲ ಒಂದು ಪತ್ರದಲ್ಲಿ ಮೆನ್ಷನ್ ಆಗಿದೆ. ಹೇಗೆ ಟಿಪ್ಪು ಸತ್ತ, ಏನಾದದ್ದು ಅನ್ನುವ ಎಲ್ಲ ವಿವರಗಳು ಇವೆ. ಸೊ ಗುಂಡು ಹೊಡಿತಾರೆ, ಟಿಪ್ಪು ಬಿದ್ದಿರ್ತಾನೆ. ಬಿದ್ದಿದ್ದಂಥ ಸಂದರ್ಭದಲ್ಲಿ ಆತನ ಸೊಂಟದ ಪಟ್ಟಿ ಬಂಗಾರದ್ದಿರುತ್ತೆ. ಆ ಬ್ರಿಟಿಷ್ ಸೈನಿಕನಿಗೆ ಗೊತ್ತೇ ಇಲ್ಲ ಇವನು ಟಿಪ್ಪು ಅನ್ನೋದು. ಅವನು ಆ ಒಂದು ಬಂಗಾರದ ಪಟ್ಟಿಯನ್ನು ತೆಗೆಯುವ ಯತ್ನವನ್ನು ಮಾಡ್ತಾನೆ. ಆವಾಗ ಟಿಪ್ಪುಗೂ ಜೀವ ಇರುತ್ತೆ. ಟಿಪ್ಪು ತನ್ನ ಕತ್ತಿಯನ್ನು ಎತ್ತಿ ಬೀಸ್ತಾನೆ ಅವನೆಡೆಗೆ. ಆಗ ಇನ್ನೊಬ್ಬ ಸೈನಿಕ ಆತನ ಮೇಲೆ ಎರಡು ಗುಂಡು ಹೊಡಿತಾನೆ. ಇದು ಅಂದಿನ ಬ್ರಿಟಿಷ್ ಸರ್ಕಾರ ಕಳಿಸಿರುವ ವರದಿ ಏನಿದೆ ಇಂಗ್ಲೆಂಡ್ಗೆ, ಇಂಗ್ಲೆಂಡ್ ಮಹಾರಾಣಿಗೆ, ಆ ವರದಿಯಲ್ಲಿ ಇರುವಂತಹದ್ದು. ಹಾಗೇನೇ ಇದಕ್ಕೆ ಸಂಬಂಧಪಟ್ಟಂಥ ಕಲಾವಿದ ಮೋಸ್ಟ್ಲಿ ನನಗೆ ಅನಿಸುವಾಗ ಅದು 1805-6ರ ಹೊತ್ತಿಗೆ ಅಂತ ಅನಿಸುತ್ತೆ. ಅವನು ಒಬ್ಬ ವಿದೇಶಿ ಕಲಾವಿದ ಬಂದು ಆ ಚಿತ್ರವನ್ನು, ಟಿಪ್ಪು ಸತ್ತು ಮಲಗಿದ್ದಾನೆ, ಆ ಒಂದು ಚಿತ್ರವನ್ನು ಬಿಡಿಸ್ತಾನೆ. ಸೊ ಅವರ ಆಪ್ತೇಷ್ಟರು ಕಣ್ಣೀರು ಹಾಕ್ತಿರ್ತಾನೆ. ಅವರ ಟಿಪ್ಪುವಿನ ದೇಹದ ಮೇಲೆ ಎಲ್ಲೂ ಕೂಡ ಕತ್ತಿ ಏನಿದೆ, ಕತ್ತಿಯಿಂದ ಇರುವುದು ಗುರುತುಗಳಿಲ್ಲ. ಬಹಳ ಸ್ಪಷ್ಟವಾಗಿದೆ ಇತಿಹಾಸ ದಾಖಲೆಗಳು. ಅದಕ್ಕೆ ಯಾವುದೋ ಪುಸ್ತಕದಲ್ಲಿ ಯಾರೋ ಇಬ್ಬರಿದ್ರು ಅನ್ನೋದು ಹಿಡ್ಕೊಬಿಟ್ಟು ಯಾರ ಕಿವಿ ಮೇಲೆ ನೀವು ಲಾಲ್ಬಾಗನ್ನು ಕಬ್ಬನ್ ಪಾರ್ಕನ್ನು ಇಡ್ತಾ ಇದ್ದೀರಿ, ಯಾಕೆ ಮಾಡ್ತಿದ್ದೀರಿ, BJP ಯಾಕೆ ಮಾಡ್ತಾ ಇದೆ, ಇದಕ್ಕೆ ಭಾಳ ಅರ್ಥ ಮಾಡ್ಕೋಬೇಕು ನಾವು. ಒಂದು, ಬ್ರಿಟಿಷರ ಪರವಾಗಿ ಯಾರಿದ್ರೋ ಅವರ ಬಗ್ಗೆ RSS ಮತ್ತು ಸಂಘ ಪರಿವಾರಕ್ಕೆ ಅಪಾರವಾದ ಪ್ರೀತಿ ಇದೆ. ಯಾಕೆಂದರೆ ಸಂಘ ಪರಿವಾರವೇ ಬ್ರಿಟಿಷರ ಪರವಾಗಿತ್ತು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕು. ಸ್ವಾತಂತ್ರ್ಯ ಚಳವಳಿಯನ್ನು ಅವರು ವಿರೋಧ ಮಾಡ್ತಾ ಇದ್ದರು. ಸಂಘ ಪರಿವಾರ, ಹಿಂದೂ ಮಹಾಸಭಾ, RSS ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಅದಕ್ಕೆ ಸಂಬಂಧಪಟ್ಟವರು ಯಾರೂ ಪಾಲ್ಗೊಂಡಿಲ್ಲ. ಯಾರೋ ಸಾವರ್ಕರ್ ಒಂದ್ಸಲ ಹೋಗಿ ಕ್ಷಮೆ ಕೇಳಿ ಬಂದರು, ಅದಾದಮೇಲೆ ನಾನು ಸಂಪೂರ್ಣವಾಗಿ ಬ್ರಿಟಿಷರ ಜೊತೆ ಇರ್ತೀನಿ ನಿಮ್ಮ ಜೊತೆಗೆ ಅಂತ ಪತ್ರ ಬರ್ಕೊಟ್ಟಿದ್ದು, ಪತ್ರ ಎಲ್ಲ ಇದೆ. ಆದರೂ ಇವೇನೋ ಮಾತಾಡ್ಕೊಂಡು ಹೋಗ್ತವೆ ರಾಜಕೀಯ ಲಾಭಕ್ಕಾಗಿ. ಸೊ ಯಾರೂ ಇರಲಿಲ್ಲ. ಬ್ರಿಟಿಷರ ಬಗ್ಗೆ ಒಂದು ಸಹಾನುಭೂತಿ ಏನಿದೆ, ಆ ಸಹಾನುಭೂತಿ ಸಂಘ ಮನಸ್ಥಿತಿಯವರಿಗೆ ಇವತ್ತಿಗೂ ಇದೆ.
ಅವರಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಗೌರವ ಇಲ್ಲ, ಗಾಂಧಿ ಬಗ್ಗೆ ಅವರಿಗೆ ಗೌರವ ಇಲ್ಲ, ನೆಹರು ಬಗ್ಗೆ ಗೌರವ ಇಲ್ಲ. ಸುಭಾಷ್ ಚಂದ್ರ ಬೋಸ್ ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ. ಅದರ ಒಳಗಡೆ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಆಗಲಿ, ಭಗತ್ ಸಿಂಗ್ ಅವ್ರ ಬಗ್ಗೆ ಆಗಲಿ, ರಾಜ್ಗುರು ಬಗ್ಗೆ, ಅವ್ರು ಯಾರ ಬಗ್ಗೆನೂ ಅವ್ರಿಗೆ ಗೌರವ ಇಲ್ಲ. ಮೇಲೆ ಗೌರವ ಇದ್ದಂತೆ ತೋರ್ಪಡಿಕೆ ಮಾಡ್ತಾರೆ ಅವರು. ಅವರಿಗೆ ಬ್ರಿಟಿಷರು ಅಂದರೆ ಬಹಳ ಇಷ್ಟ. ಆ ಕಾರಣಕ್ಕಾಗಿ ಅವರು ಸೃಷ್ಟಿಸುವ ಪಾತ್ರ ಒಂದನೇದಾಗಿ ಉರಿಗೌಡ ಮತ್ತು ನಂಜೇಗೌಡ ಪಾತ್ರ ಏನಿದೆ, ಆ ಪಾತ್ರವನ್ನು ಸೃಷ್ಟಿಸಿ ಆ ಪಾತ್ರಗಳು ಕೂಡ ಬ್ರಿಟಿಷರ ವಿರುದ್ಧ ಯಾರು ಹೋರಾಟ ಮಾಡ್ತಾರೋ ಅವರನ್ನು ಕೊಲೆ ಮಾಡಿದ್ರು ಅಂತ. ಒಂದು ಟಿಪ್ಪು ಸುಲ್ತಾನ್ ಮುಸ್ಲಿಂ ಅನ್ನುವ ಸಿಟ್ಟು ಅವರಿಗೆ. ಆತ ಹಿಂದೂ ರಾಜ ಆಗಿದ್ದರೆ ಅವಾಗ ಇದ್ರ ಬೇರೆ ಸ್ಥಿತಿ ಇತ್ತು. ಅದು ಮುಸ್ಲಿಂ ಅವರ ರಕ್ತದಲ್ಲಿ, ಮನಸ್ಸಿನಲ್ಲಿ ಪ್ರತಿಯೊಂದರಲ್ಲೂ ಇರೋದೇ ಮುಸ್ಲಿಂ ವಿರೋಧ. ಒಂದು ಟಿಪ್ಪು ಸುಲ್ತಾನ್ ಮುಸ್ಲಿಂ ಅನ್ನುವ ಕಾರಣಕ್ಕೆ ಇವರಿಗೆ ವಿರೋಧ ಇದೆ. ಎರಡನೇ ಬಹಳ ಸ್ಪಷ್ಟವಾದ ಕಾರಣ ಅಂತಂದರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ದ. ಇವರು ಬ್ರಿಟಿಷ್ ರಾಜಸತ್ತೆಯನ್ನು ಇಷ್ಟಪಡುವಂಥವ್ರು. They are slave to all this. ಅದು ಬಹಳ ಸ್ಪಷ್ಟ. ಆದ್ದರಿಂದ ಬ್ರಿಟಿಷರ ವಿರುದ್ಧ ಯಾರ್ಯಾರು ಹೋರಾಟ ಮಾಡ್ತಾರೋ ಅವ್ರ ಮೇಲೆಲ್ಲ ಇವರಿಗೆ ಸಿಟ್ಟು. ಗಾಂಧಿ ಮೇಲೆ ಸಿಟ್ಟು, ನೆಹರು ಮೇಲೆ ಸಿಟ್ಟು. ಗಾಂಧಿ ನೆಹರು ಮೇಲೆ ಸಿಟ್ಟಿದೆ ಅನ್ನೋ ಕಾರಣಕ್ಕೆ ವಲ್ಲಭಭಾಯಿ ಪಟೇಲ್ರವರಿಗೆ ಪ್ರೋತ್ಸಾಹ ಕೊಟ್ಟಾಗ ತೋರಿಸೋದು. This is the larger agenda. Still these people are an agent of British Empire. ಈಗಲೂ ಬ್ರಿಟಿಷ್ ಸಾಮ್ರಾಜ್ಯದ ಏಜೆಂಟರುಗಳು ಇವರು. ಬ್ರಿಟಿಷ್ ಸಾಮ್ರಾಜ್ಯದ ಹಿತಾಸಕ್ತಿ ಏನಿತ್ತು ಆ ಕಾಲದಲ್ಲಿ, ಆ ಹಿತಾಸಕ್ತಿಯನ್ನು ಉಳಿಸುವುದಕ್ಕಾಗಿ ಇವರು ಇತಿಹಾಸದ ಒಂದು ಮರುಸೃಷ್ಟಿಯನ್ನು ಮಾಡ್ತಾ ಹೋಗ್ತಾರೆ. ಇದೊಂದು ಮರುಸೃಷ್ಟಿ ಇತಿಹಾಸದ ಸುಳ್ಳು ಸೃಷ್ಟಿ, ಇದು ಭ್ರಮೆ ಇದು ಅಲ್ವಾ? ಸೊ ಇಡೀ ಮಂಡ್ಯದ ಜನಸಮುದಾಯದ ಇದೆಲ್ಲ ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಬಂದವರು. ಇವತ್ತು ನೀವು ಬೆಂಗಳೂರಿಂದ ತಾವು ಮೈಸೂರಿಗೆ ಬಂದರೆ ನೀವು ಮದ್ದೂರು ಪಕ್ಕ ಏನು ಶಿವಪುರ ಸಿಗುತ್ತೆ, ಅಲ್ಲಿ ಆ ಸ್ವಾತಂತ್ರ್ಯ ಸೌಧವನ್ನು ನೋಡಬೇಕು. ಬ್ರಿಟಿಷರ ವಿರುದ್ಧ ಹೋರಾಟದ ಒಂದು ಸುದೀರ್ಘ ಇತಿಹಾಸ ಒಕ್ಕಲಿಗರದಿದೆ. ಸತತವಾಗಿ ಹೋರಾಟ ಮಾಡ್ತಾ ಬಂದವರು. ಹಾಗೆಯೇ ಟಿಪ್ಪು ಬಗ್ಗೆ ಅತಿಯಾದ ಪ್ರೀತಿ ಗೌರವ ಇಟ್ಟಿದ್ರು. ಯಾಕೆಂದರೆ ಅವರಿಗೆ ಬಹುತೇಕ ಹಲವು ಹಕ್ಕುಗಳನ್ನು ಟಿಪ್ಪು ಸುಲ್ತಾನ್ ಕೊಟ್ಟಿದ್ದ. ಕೃಷಿಗೆ ಟಿಪ್ಪು ಸುಲ್ತಾನ್ ಕೊಟ್ಟಷ್ಟು ಬೆಂಬಲ ಪ್ರೋತ್ಸಾಹ ಇನ್ನವರು ಕೊಟ್ಟೇ ಇಲ್ಲ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ. ಅಂತಹ ಒಂದು ಸುದೀರ್ಘವಾದ ಒಂದು ಇತಿಹಾಸ ಇದೆ. ಆ ಕಾರಣಕ್ಕೆ ಇವತ್ತಿಗೂ ಕೂಡ ನೀವು ಮೈಸೂರು ಕಡೆಯಿಂದ ಈ ಕಡೆ ಬಂದರೆ, ಮಂಡ್ಯ ಕಡೆ ಹೋದರೆ ಅವರು ಆ ನೆನಪು ಮಾಡಿಕೊಳ್ಳೋದು ವಿಶ್ವೇಶ್ವರಯ್ಯ, ಕೃಷ್ಣರಾಜ ಒಡೆಯರ್ ಮತ್ತು ಟಿಪ್ಪು ಸುಲ್ತಾನ್. ಅಂತಹ ಸಮುದಾಯ ಅದು. ಆ ಸಮುದಾಯ ನನಗನ್ಸುವ ಹಾಗೆ ಮಂಡ್ಯದ ಒಕ್ಕಲಿಗರಂತೂ ಯಾವ ಕಾರಣಕ್ಕೂ ಈ ಹೊಸ ಇತಿಹಾಸ ಎರಡು ಪಾತ್ರಗಳನ್ನು ಸೃಷ್ಟಿಸೋದನ್ನು ಕ್ಷಮಿಸ್ತಾರೆ ಅಂತ ನನಗನ್ಸಲ್ಲ. ಯಾಕಂದರೆ ಅವರು ನೇರವಂತಿಕೆಯ ಜನ, ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತನು ಮನ ಧನವನ್ನು ಅರ್ಪಿಸಿದವರು ಒಕ್ಕಲಿಗರು. ಅವರು ಸುಮ್ಮನೆ ಕುಳಿತವರಲ್ಲ, ಅವರಿಗೆ ಇತಿಹಾಸ ಪ್ರಜ್ಞೆ ಇದೆ. ಈ ಅಶ್ವತ್ಥನಾರಾಯಣ, CTPP Ravi, ಆ ಶೋಭಕ್ಕ, ಇವರಿಗೆಲ್ಲರಿಗಿಂತ ಅತಿ ಹೆಚ್ಚಿನ ಜ್ಞಾನ, ತಿಳುವಳಿಕೆ ಒಬ್ಬ ಸಾಮಾನ್ಯ ಒಕ್ಕಲಿಗನಿಗಿದೆ ಅಂತ ಅನುಮಾನನೇ ಬೇಕಾಗಿಲ್ಲ. ಆದ್ದರಿಂದ ಈ ಪಾತ್ರವನ್ನು ಸೃಷ್ಟಿಸಿದವರನ್ನು ನನಗನ್ನಿಸುವ ಹಾಗೆ ಒಕ್ಕಲಿಗರು ಕ್ಷಮಿಸಲಾರರು. ಇದು ರಾಜಕೀಯ ಲಾಭಕ್ಕಾಗಿ ಮಾಡಿರುವಂಥದ್ದು, ಅನುಮಾನ ಬೇಕಾಗಿಲ್ಲ. ಈ ಮೂಲಕ ಹೇಳ್ತಾ ಒಂದು ಕಡೆ ಮುಸ್ಲಿಂ ವಿರೋಧವನ್ನು ಜಾಗೃತಗೊಳಿಸುವಂಥದ್ದು. ಆದ್ದರಿಂದ ಟಿಪ್ಪುವನ್ನು ಇವನು ನಿಮ್ಮವನೇ ಕೊಂದ, ನೀವು ಎದ್ದು ನಿಂತ್ಕೊಳ್ಳಿ ಮುಸ್ಲಿಮರ ವಿರುದ್ಧ ಅನ್ನುವ ಮೆಸೇಜ್ ಕೊಡುವಂಥದ್ದು. ಅಂದರೆ ಮುಸ್ಲಿಮರು ಮತ್ತು ಒಕ್ಕಲಿಗರ ನಡುವೆ ಒಂದು ಒಡಕನ್ನು ಸೃಷ್ಟಿಸಿ ಯಾವ ಒಕ್ಕಲಿಗ ಸಮುದಾಯಕ್ಕೆ ಟಿಪ್ಪುವಿನ ಬಗ್ಗೆ ಅಪಾರ ಗೌರವ ಇದೆಯೋ, ಪ್ರೀತಿ ಇದೆಯೋ ಅವರನ್ನು ಮುಸ್ಲಿಮರ ವಿರುದ್ಧ ಎತ್ಕಟ್ಟುವಂಥದ್ದು ಮತ್ತು ರಾಜಕೀಯ ಲಾಭವನ್ನು ಪಡೆಯುವಂಥದ್ದು. ಕೃಷಿಗೆ ಏನು ಮಾಡಿಲ್ಲ ಅವರು ಟಿಪ್ಪು ಸುಲ್ತಾನ್. ಆದರೆ ಈ RSS ವಾದಿಗಳಿಗೆ ಸಿಟ್ಟಿರೋದಕ್ಕೆ ಕಾರಣ ಇದೆ. ಯಾಕೆಂತಂದರೆ ಟಿಪ್ಪು ಸುಲ್ತಾನ್ ಆಡಳಿತದಲ್ಲೇ ಅವನು ಹೇಗಿದ್ದ ಅಂದರೆ ರೈತರಿಗೆ ಭೂಮಿಯನ್ನು ಕೊಟ್ಟಿದ್ದು, ಅವನು ಭೂಮಿಯ ಹಂಚಿಕೆಯನ್ನು ಮಾಡ್ತಾನೆ ಟಿಪ್ಪು ಸುಲ್ತಾನ್. ಅದು ಭಾಳಷ್ಟು ಭೂಮಿ ಏನಿದೆ ಅದು ಕೆಲವರ ಹಿಡಿತದಲ್ಲಿ ಮಾತ್ರ ಇತ್ತು. ಅದನ್ನು ತೆಗೆದು ಅವನು ಭೂ ಹಂಚಿಕೆಯನ್ನು ಮಾಡ್ತಾನೆ. ಇದೆಲ್ಲ RSS ವಾದಿಗಳಿಗೆ ಸಹಿಸೋಕೆ ಸಾಧ್ಯ ಆಗಲ್ಲ. ಅದಕ್ಕೆ ಬಹಳ ಸ್ಪಷ್ಟವಾಗಿ ಉರಿಗೌಡ ನಂಜೇಗೌಡ ಪ್ರಕರಣ ಏನಿದೆ ಅದರ ಸಂಬಂಧಪಟ್ಟಾಗಿ ಜಸ್ಟ್ ಒಂದು ಹೇಳೋದಾದರೆ, ನಾನು ಮೊದಲನೇದಾಗಿ ಒಂದು, ಇವರು ಬ್ರಿಟಿಷ್ ಸಾಮ್ರಾಜ್ಯದ ಪಳೆಯುಳಿಕೆಗಳು. ಅವರಿಗೆ ಬ್ರಿಟಿಷರ ಪರವಾಗಿ ಈಗಲೂ ಕೂಡ ಇತಿಹಾಸದಲ್ಲಿ ಯಾರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರೋ ಅವರ ಇಮೇಜನ್ನು ನಾಶಪಡಿಸ್ತಾ ಬ್ರಿಟಿಷ್ ಇಮೇಜನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಇನ್ನೊಂದು ಮುಸ್ಲಿಂ ವಿರೋಧ, ಮೂರನೇದು ಒಕ್ಕಲಿಗ ಸಮುದಾಯ ಮತ್ತು ಮುಸ್ಲಿಮರ ನಡುವೆ ಒಂದು ಒಡಕನ್ನು ತರುವಂತಹದ್ದು. ಈ ಕ್ಷುಲ್ಲಕ ರಾಜಕಾರಣವನ್ನು ಮಂಡ್ಯದ ಜನತೆ ಒಕ್ಕಲಿಗರು ಕ್ಷಮಿಸಲ್ಲ. ಯಾಕಂದರೆ ಅವರು ಮಣ್ಣಿನ ಜೊತೆ ಬದುಕುವಂಥವ್ರು. ಮಣ್ಣು ಇದೆಯಲ್ಲ, ಭೂಮಿ ಇದೆಯಲ್ಲ, ಅದು ನಿಮಗೆ ಒಂದು ಮಾತೃತ್ವದ ಮನಸ್ಥಿತಿಯನ್ನು ಕೊಡುತ್ತೆ. ಯಾರು ಭೂಮಿಯ ಜೊತೆ ಇರ್ತಾರೋ ಅವರು ಮಣ್ಣನ್ನು ಪೂಜಿಸುವವರು, ತಾಯಿಯನ್ನು ಪೂಜಿಸುವವರು. ಆದ್ದರಿಂದ ಮಾತೃತ್ವ ಅವರಲ್ಲಿರುತ್ತೆ. ಅದ್ರ ಜೊತೆಗೆ ಒಂದು ಕಿಚ್ಚು ಕೂಡ ಇರುತ್ತೆ. ಆ ಕಿಚ್ಚಿದೆಯಲ್ಲ, ಆ ಕಿಚ್ಚು ಎಂಥ ಕಿಚ್ಚು ಅಂದರೆ ಅದು ಈ BJPಯನ್ನೇ ನಾಶಪಡಿಸ್ಕೊಳ್ಳೋದು, ಇತಿಹಾಸ ತಿರುಚುವವರನ್ನು ನಾಶಪಡಿಸ್ಕೊಳ್ಳೋದು. ಅಂತಹ ಒಂದು ಕಿಚ್ಚು ಒಕ್ಕಲಿಗರಲ್ಲಿ ಇದೆ. ಅವರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅವರು ಅದನ್ನು ತೋರಿಸಿದ್ದಾರೆ. ಆ ನೆನಪುಗಳನ್ನು ಉಳಿಸಿಕೊಂಡು ಬಂದಿದ್ದಾರೆ. ಆದ್ದರಿಂದ ನೆನಪು ಉಳಿಸಿಕೊಂಡ, ಎಚ್ಚೆತ್ತುಕೊಂಡ ಒಕ್ಕಲಿಗ ಸಮುದಾಯವನ್ನು ಕೆಣಕ್ತಾ ಇದ್ದಾರೆ ಇವರು. ಮುನಿರತ್ನ, ಇನ್ನೊಂದು ರತ್ನ, ಮತ್ತೊಂದು ರತ್ನ, ಶೋಭಕ್ಕ ಇವರೆಲ್ಲ. ಆದ್ದರಿಂದ ಇವರಿಗೆ ರಾಜಕೀಯ ಲಾಭವನ್ನು ಇದು ತಂದುಕೊಡಲಾರದು. ಬದಲಿಗೆ ರಾಜಕೀಯವಾಗಿ ಈ ಪ್ರದೇಶದಲ್ಲಿ BJPಯನ್ನು ಇದು ಧ್ವಂಸಗೊಳಿಸಬಲ್ಲದು, ನಾಶಪಡಿಸಬಲ್ಲದು ಅಂತ ಹೇಳ್ತಾ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.